ಮಕ್ಕಳ, ಎಷ್ಟೊತ್ತು ಆಟ ಆಡ್ತಿರೋ ಈ ವಾಟರ್ ಪಾರ್ಕು ವಾಟರ್ ಪಾರ್ಕು ಅಂತ ಹೇಳ್ಬಿಟ್ಟು. ಅದ್ ಯಾಕ ಸ್ಕೂಲ್ ಅವ್ರು 2 ತಿಂಗಳು ರಜಾ ಕೊಟ್ಟು ಕೂರಿಸ್ತಾರೋ ಗೊತ್ತಿಲ್ಲ. ಮಾತೆತ್ತಿದ್ರೆ ಪಾರ್ಕಿಗೆ ಹೋಗೋಣ, ಮಾಲಿಗೆ ಹೋಗೋಣ, ಪಿಕ್ಚರ್ಗೆ ಹೋಗೋಣ, ಸಮರ್ ಕ್ಯಾಂಪಿಗೆ ಸೇರ್ಸು ಅಜ್ಜಿ ದುಡ್ಡು ಕೊಟ್ಬಿಟ್ಟು ವಾಟರ್ ಪಾರ್ಕಿಗೆ ಹೋಗೋಣ ಅಂತ ನಮ್ಗಳ ಜೀವ ತಿಂತೀರಾ. ಇವತ್ತಿಗೆ ಸಾಕು, ಇನ್ಮೇಲೆ ಸ್ಕೂಲಿಗೆ ಹೋಗ್ಬಿಡಿ ನೀವು. ಇವತ್ತಿಗೆ ಮುಗಿಸ್ಬಿಡಿ ವಾಟರ್ ಆಟನ. ನಡೀರಿ, ಮನೆ ಕಡೆ ಹೋಯ್ತು. ಅವಣ್ಣ ಹೇಳ್ದ ಇನ್ನು 5 ನಿಮಿಷ ಇದೆ ಅಂತ. ನಡೀರಿ ಸಾಕು, ಆ ಕಡೆ ಬಟ್ಟೆ ಬದಲಾಯಿಸ್ಕೊಂಡು ಹೋಗೋಣ ಮನೆ ಕಡೆಗೆ. ಅಜ್ಜಿ, ಇನ್ನು 5 ನಿಮಿಷ ಇದೆ, ನಾನಂತೂ ಬರಲ್ಲ ವಾಟರ್ ಎಲ್ಲ 5 ನಿಮಿಷನೂ ಆಟ ಆಡ್ತೀನಿ ಅಜ್ಜಿ. ಹೌದು ಹೌದು, ನಾನು ಬರಲ್ಲ ಅಜ್ಜಿ, ನೀರಲ್ಲಿ ಆಟ ಆಡ್ತಿರ್ತೀನಿ ನನ್ನ ಫ್ರೆಂಡ್ಸ್ಗಳ ಜೊತೆ. ಅಯ್ಯೋ ನಿಮ್ಮ, ನಡೀರಿ ಸಾಕು. ಅಲ್ಲಿ ಹೊಸ್ದಾಗ್ ಪಾನಿಪುರಿ ಅಂಗಡಿ ಇಟ್ಟಿದ್ದಾರೆ ಕಂಡ್ರು ಇಲ್ಲೆಯ ವಾಟರ್ ಪಾರ್ಕ್ ಪಕ್ಕ. ಇಷ್ಟು ದಿನ ಬಂದ್ವಪ್ಪ, ಒಂದ್ ಏನೇನು ತಿಂಡಿ ಅಂಗಡಿನೂ ಇಟ್ಟಿರ್ಲಿಲ್ಲ. ಇವತ್ತ ಆ ಕಡೆ ಎಲ್ಲ ನೋಡ್ಕೊ ಬಂದ್ರೆ ಪಾನಿಪುರಿ ಅಂಗಡಿ ಇಟ್ಬಿಟ್ಟಿದ್ದಾರೆ. ಓ, ಎಲ್ಲರೂ ಹೋಗೋಣ, ಪಾನಿಪುರಿ ತಿಂದು ಜಮಾಯಿಸ್ಬಿಡೋಣ ಬರ್ರು ಮಕ್ಳ. ಒಂದೊಂದ್ ಪ್ಲೇಟ್ ಕೊಡಿಸ್ಬಿಟ್ಟು ಒಂದ್ ಸುಕ್ಕ ಪುರಿನೂ ಕೊಡಿಸ್ತೀನಿ ಬನ್ನಿ. ಏನು, ಪಾನಿಪುರಿ ಅಂಗಡಿನಾ? ಅಜ್ಜಿ, ನಡಿ ನಡಿ, ವಾಟರ್ ಪಾರ್ಕು ಬೇಡ, ಆಟನೂ ಬೇಡ, ಪಾನಿಪುರಿ ತಿಂದು ಮಜಾ ಮಾಡ್ಬಿಡೋಣ ಅಜ್ಜಿ. ಅಜ್ಜಿ, ನಡಿ ನಡಿ ಹೋಗೋಣ. ನಂಗೆ ಒಂದ್ ಪ್ಲೇಟ್ ಸಾಕಾಗಲ್ಲಪ್ಪ, ನನಗಂತೂ ಎರಡು ಪ್ಲೇಟ್ ಪಾನಿಪುರಿ ಬೇಕು ಅಜ್ಜಿ. ಎರಡು ಸುಕ್ಕಪುರಿ ಕೊಡ್ತಾರೆ, ಎರಡು ಪ್ಲೇಟ್ ಪಾನಿಪುರಿ ತಿಂದ ಚೆನ್ನಾಗಿ ತಿನ್ಬಿಡೋಣ. ಆಮೇಲೆ ಬಂದ್ 5 ನಿಮಿಷ ಆಟ ಆಡಿದ್ರೆ ಆಗತ್ತೆ. ಓ ಸಾಕಂಡ್ರ ನೀರಲ್ಲಿ ಆಟ ಆಡಿದ್ದು. ಶೀತ ಜ್ವರ ಕೆಮ್ಮು ಎಲ್ಲ ಹಿಡ್ಕೊಬಿಡುತ್ತೆ ನೋಡ್ತಿರು ಚುಪ್ಪಿ. ಜ್ವರ ಬಂದ್ರ ಮೇಲೆ ನೀನಂತೂ ತಡಿಯೋದೇ ಇಲ್ಲ, ಮೈಯೆಲ್ಲ ಬಿಸಿ ಇರುತ್ತೆ. ನಡಿ ಅತ್ಲಕ್ ಸಾಕು ನೀರಲ್ಲಿ ಆಟ ಆಡಿದ್ದು. ನಡಿ ಆ ಕಡೆ ಹೋಗಿ ಪಾನಿಪುರಿ ತಿನ್ನೋಣ ಬನ್ನಿ. ಮಚ್ಚ, ಏ ಬಾರೋ ಮಹೇಶ, ನಿಂಗನು ಪಾನಿಪುರಿ ಕೊಡಿಸ್ತೀವಿ. ನಮ್ಮ ಅಜ್ಜಿಗೆ ಹೇಳ್ಬಿಟ್ಟು ನಿಂಗೂ ಕೊಡ್ಸಕ್ ಹೇಳ್ತೀನಿ. ಅಂಜಲಿ ಅಂಜಲಿ ಬಾ, ನಿಂಗೂ ಪಾನಿಪುರಿ ಕೊಡಿಸ್ತೀನಿ ನಾನೇಯ. ಹ್ಮ್ ಸರಿ ಕಣೋ, ನಡಿಯೋ. ಅಣ್ಣರೇ, ಹೆಂಗೆ ಪಾನಿಪುರಿಗೆ ರೇಟು ಒಂದ್ ಪ್ಲೇಟಿಗೆ? ಬರೀ 20 ರೂಪಾಯಿ ಕಣ್ರಕ್ಕ, ಬಹಳ ರುಚಿ ಇದೆ ಪಾನಿಪುರಿ. ಎಷ್ಟು ಪ್ಲೇಟ್ ಕೊಡ್ಲಿ ಹೇಳಿ? ಜಾಸ್ತಿ ಏನಿಲ್ಲ ಕಣಣ್ಣ, ಒಂದ್ 3 ಪ್ಲೇಟ್ ಕೊಟ್ರೆ ಸಾಕು. ಆಮೇಲೆ ಸುಕ್ಕಪುರಿ ಲಾಸ್ಟಿಗೆ ಕೊಟ್ಬಿಡಿ ಆಯ್ತಾ? ಆಮೇಲೆ ನನ್ನ ಮೊಮ್ಮಗಳಿಗೆ ಒಂದ್ ಎಕ್ಸ್ಟ್ರಾ ಸುಕ್ಕಪುರಿ ಕೊಟ್ಬಿಡಿ ಅಷ್ಟೇ. ಕೊಡಿ ಬೇಗ. ಅಯ್ಯೋ ಅಜ್ಜಿ, 3 ಪ್ಲೇಟ್ ಸಾಕಾಗಲ್ಲ ಅನ್ಸುತ್ತೆ ಕಣೆ ಅಜ್ಜಿ. ನೋಡ್ ಮತ್ತೆ ಚುಪ್ಪಿ, ನಾನು ಒಂದೊಂದೇ ಪ್ಲೇಟ್ ಕೊಡ್ಸೋದು, ಮತ್ತೆ ಎರಡೆರಡು ಪ್ಲೇಟ್ ಕೊಡ್ಸು ಅಂತ ನೀನ್ ಹೇಳಿದ್ರೆ ಮತ್ತೆ ಗಿರೀಶನು 2 ಪ್ಲೇಟ್ ತಿಂತಾನೆ. ಆಮೇಲೆ ನೀವಿಬ್ರು ತಿಂದ್ರಿ ಅಂತ ನಂಗೂ ಆಸೆಗೆ ನಾನು 2 ಪ್ಲೇಟ್ ತಿಂತೀನಿ. ಆಮೇಲೆ 6 ಪ್ಲೇಟ್ ಆಗುತ್ತೆ, 120 ರೂಪಾಯಿ. ಸುಮ್ಮನೆ ದುಡ್ಡು ದಂಡ ಕಣವ ಚುಪ್ಪಿ, ಸುಮ್ಮನಿರು. ಅಯ್ಯೋ ಅಜ್ಜಿ, ನನಗೆ ಒಂದೇ ಪ್ಲೇಟ್ ಸಾಕು, ಒಂದ್ ಎಕ್ಸ್ಟ್ರಾ ಸುಕ್ಕಾಪುರಿ ಕೊಡ್ಸಿದ್ರೆ ಸಾಕು. ಆದ್ರೆ ಆ ಗಿರೀಶನ್ ನೋಡು, ಅವನಿಬ್ರು ಫ್ರೆಂಡ್ಸ್ಗಳನ್ನು ಈ ಕಡೆನೇ ಕರ್ಕೊಂಡ್ ಬರ್ತೀಯಾನೆ. ಇನ್ನು ಅವ್ರ ಈ ಕಡೆ ಬಂದ್ಮೇಲೆ ನಾವುಗಳೇ ಅವರಿಗೂ ಕೊಡಿಸ್ಬೇಕು ತಾನೆ. ಈ ದಂಡ್ ಪಿಂಡ ಅವ್ರುಗಳಿಗೂ ಕೊಡಿಸ್ತೀನಿ ಅಂತಾನೆ ಹೇಳ್ಬಿಟ್ಟು ಕರ್ಕೊಂಡ್ ಬರ್ತೀಯಾನೆ. ಬೇಕಾದ್ರೆ ಕೇಳಜ್ಜಿ.
ಅಜ್ಜಿ. ಅಯ್ಯೋ ದೇವ್ರೇ ಭಗವಂತ, ಇವನಿಗೇನ್ ಬಂದಿತ್ರ ಒತ್ತು? ಅವ್ರಿಬ್ರು ಈ ಕಡೆ ಕರ್ಕ ಬರ್ತೀಯನಲ್ಲ, ಬಾಯಿ ಮುಚ್ಕೊಂಡು ಈ ಕಡೆ ಪಾನಿಪುರಿ ತಿನ್ನಕ್ ಬರೋದ್ ಬಿಟ್ಟು ಅವ್ರಿಬ್ರನ್ನ ಬೇರೆ ಕರ್ಕ ಬರ್ತೀಯ ನೀವು, ತಲೆ ಹೊರವತ್ ಹೋಗ.
ಬಂದೆ ಬಂದೆ, ನಾ ಬಂದೆ, ಬೇಗ ಪಾನಿಪುರಿ ಕೊಡ್ಸು.
ಲೋ ಗಿರೀಶ, ನಿಂಗೇನಾರು ತಲೆ ಕೆಟ್ಟಿತೇನಾ? ಒಬ್ನೇ ಬರದ್ ಬಿಟ್ಟು ನಿನ್ ಫ್ರೆಂಡ್ಸ್ ಹಿಂದಿಂದ ಕರ್ಕ ಬಂದಿಯಲ್ಲ ನಿನ್ನ ಬಾಯಿಗಲೆಯ. ನಡಿ ನಡಿ, ಅವ್ರನ್ನ ಆ ಕಡೆಗೆ ಕಳ್ಸು.
ಏ ಇಲ್ಲ ಕಣಜ್ಜಿ, ಅವರೆಲ್ಲ ನನ್ ಫ್ರೆಂಡ್ಸು, ನಾವೆಲ್ಲ ಸೇರ್ಕೊಂಡು ಒಟ್ಟಿಗೆ ಪಾನಿಪುರಿ ತಿಂತೀವಿ.
ಆ, ಸರಿ ಹಂಗಾರೆ ಅವ್ರ ಹತ್ರ ಪಾನಿಪುರಿದು ದುಡ್ಡು ಇಸ್ಕ, ಅವ್ರ ಹತ್ರನೇ ದುಡ್ಡು ಕೊಡ್ಸು ಹಂಗಾರೆ. ನಾನಂತೂ ನಮ್ಮ ಮೂರ್ ಜನಕ್ಕೆ ದುಡ್ಡು ಕೊಡೋದು.
ಅಯ್ಯೋ ಅಜ್ಜಿ, ಒಂದ್ 20 20 ರೂಪಾಯಿ ಯಾಕಂಗ್ ಲೆಕ್ಕ ಹಾಕ್ತೀಯ? ಸುಮ್ನಿರು, ನಾನಿವತ್ತು ನನ್ನ ಫ್ರೆಂಡ್ಸ್ ಗಳಿಗೆಲ್ಲ ಟ್ರೀಟ್ ಕೊಡ್ತೀನಿ, ಪಾನಿಪುರಿ ಕೊಡಿಸ್ತೀನಿ ಅಂತ ಇಲ್ಲಿವರೆಗೂ ನಾನು ಕರ್ಕೊ ಬಂದಿರೋದು. ನಂಗದೆಲ್ಲ ಗೊತ್ತಿಲ್ಲ, ನಾನಂತೂ ಕೊಡ್ಸೇ ಕೊಡಿಸ್ತೀನಿ. ನೀನ್ ದುಡ್ಡು ಕೊಡು. ನಮ್ಮಮ್ಮ ನಿನಗೆ ದುಡ್ಡು ಕೊಟ್ಟಿಲ್ವಾ ಅವನಿಗೆ ತಿಂಡಿ ಕೊಡ್ಸು ಅಂತ ಹೇಳ್ಬಿಟ್ಟು, ಅದ್ರಲ್ಲೇ ಕೊಡ್ಸು. ನಮ್ಮ ಅಪ್ಪಂಗೆ ಹೇಳ್ತೀನಿ ಆಮೇಲೆ, ನೀನು ನನ್ನ ಫ್ರೆಂಡ್ಸ್ ಗಳಿಗೆಲ್ಲ ಪಾನಿಪುರಿ ಕೊಡಿಸ್ಲಿಲ್ಲ ಅಂತ. ಕೊಡ್ಸಜ್ಜಿ.
ಅಯ್ಯ ಅಯ್ಯ ಅಯ್ಯ, ಟ್ರೀಟ್ ಅಂತೆ ಟ್ರೀಟ್, ನೀನ್ ಟ್ರೀಟಿನ ಹೊರವತ್ ಹೋಗ. ಥೂ, ನಿನ್ ಬಾಯಿಗಲೆಯ, ಸುಮ್ಮನೆ 40 ರೂಪಾಯಿ ದಂಡ ಮಾಡ್ತೀಯ ಅತ್ಲಗಿ. ಇರು, ಎಲ್ಲರಿಗೂ ಸೇರಿಸಿ ಒಂದೊಂದು ಪಾನಿಪುರಿ ಹೇಳ್ತೀನಿ. <laughs> ಅಣ್ಣ, ಮೂರ್ ಪ್ಲೇಟ್ ಬೇಡ, ಐದು ಪ್ಲೇಟ್ ಕೊಟ್ಬಿಡಿ ಒಟ್ಟು. ಎಲ್ಲ ಮಕ್ಕಳಿಗೂ ಒಂದೊಂದು ಪ್ಲೇಟ್ ಪಾನಿಪುರಿ, ನನಗೂ ಒಂದು ಪ್ಲೇಟ್ ಪಾನಿಪುರಿ, ಆಮೇಲೆ ಎಲ್ಲರಿಗೂ ಒಂದೊಂದು ಸುಕ್ಕ ಪುರಿ ಕೊಟ್ಬಿಡಿ ಲಾಸ್ಟಿಗೆ, ಆಯ್ತಾ? ಇರ್ರಿ ಅಕ್ಕ, ಈಗಲೇ ಕೊಟ್ಬಿಡ್ತೀನಿ ಪಾನಿಪುರಿ. ತಗೊಳ್ರಿ ಅಕ್ಕ, ಪಾನಿಪುರಿ ತಿನ್ನಿ. ಮಕ್ಕಳ, ಜಮಾಯಿಸ್ರ ಜಮಾಯಿಸ್ರ, ಪಾನಿಪುರಿ ತಿಂದ್ಬಿಟ್ಟು ಇದ್ ತಿಂದ್ಬಿಟ್ಟು ಮನೆ ಕಡೆಗೆ ಹೊರಟ್ಬಿಡೋಣ, ಆಯ್ತಾ?
ಅಜ್ಜಿ, ಬೇಗ ತಿನ್ಬಿಟ್ಟು ಹೊರಟ್ಬಿಡೋಣ.
ಆಹಾಹಾಹಾ, ತುಂಬಾ ಚೆನ್ನಾಗಿದೆ ಕಣ್ರು, ಏನ್ ರುಚಿ ಏನ್ ರುಚಿ ಪಾನಿಪುರಿ.
ಚಂದ ಇತ್ತು ಕಣಜ್ಜಿ, ಒಳ್ಳೆ ತಿಂದಾಕ್ಬಿಟ್ವಿ, ಸಖತ್ತಾಗಿತ್ತು.
ಚೆನ್ನಾಗಿತ್ತು ಕಣಣ್ಣ. ಇಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಹೇಳ್ತೀವಿ, ಬಹಳ ಚೆನ್ನಾಗಿತ್ತು ನಿನ್ ಪಾನಿಪುರಿ, ಎಲ್ಲರೂ ಇಲ್ಲೇ ತಗಂತೀನಿ ಅಂತ ಹೇಳ್ತೀವಿ ಬಿಡು. ಎಷ್ಟಾಯ್ತು ದುಡ್ಡು? 1 2 3 4 5 6, 120 ರೂಪಾಯಿ ಆಯ್ತು. ಕೊಡ್ರಿ ಅಕ್ಕ 120 ರೂಪಾಯಿ.
ರೀ ರೀ, ಹೇಳಿ, ಪಾನಿ ಖಾಲಿ ಆಗ್ತಾ ಇದೆ ಅಂತ ಹೇಳಿದ್ರಲ್ಲ, ಪಾನಿ ಮಾಡೋಣ ಅಂತ ಮಸಾಲೆ ರುಬ್ಕೊಂಡ್ ಬಂದೀನಿ. ಅಲ್ಲಿ ಕುಡಿಯೋ ನೀರು ಖಾಲಿ ಆಗ್ಬಿಟ್ಟಿದೆ, ಯಾವ ನೀರ್ ಹಾಕ್ಲಿ ಹೇಳಿ?
ಅಯ್ಯೋ ನೀನೊಬ್ಳು ದಡ್ಡಿ, ನೀರಿಗೆಲ್ಲ ಯಾಕೆ ಟೆನ್ಷನ್? ವಾಟರ್ ಪಾರ್ಕ್ ಅಲ್ಲಿ ಇದೀವಿ, ಸ್ವಿಮ್ಮಿಂಗ್ ಪೂಲ್ ಫುಲ್ ನೀರೋ ನೀರ್ ತುಂಬ್ಕೊಂಡಿದೆ. ಅಯ್ಯೋ ಬಿಂದಿಗೆ ತಗೊಂಡೋಗಿ ಇಲ್ಲೇ ಮುಂದೆ ಇರೋ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಒಂದ್ ಬಿಂದಿಗೆ ನೀರ್ ಬಕ್ಕ ಬಂದು ಪಾನಿ ಒಳಗಡೆ ಬ್ಯಾರ್ಸ್ಬಿಟ್ಟು ಕಾಲ್ಸ್ಬಿಡು ಅಷ್ಟೇ, ಯಾಕೆ ಟೆನ್ಷನ್? ಅಯ್ಯೋ ನಿನ್ನ ಮಾಮೂಲಿ ನೀರಲ್ಲಿ ಇಷ್ಟು ದಿನ ಪಾನಿಪುರಿ ಮಾಡಿದ್ರು ಯಾರು ಜನ ಇಷ್ಟು ಇಷ್ಟಪಟ್ಟಿರ್ಲಿಲ್ಲ. ಅಚ್ಚುಕಟ್ಟು ಕುಡಿಯೋ ನೀರ್ ಹಾಕ್ತಿದ್ದೆ, ಯಾರು ಇಷ್ಟು ಇಷ್ಟಪಟ್ಟಿರ್ಲಿಲ್ಲ. ಈ ಕ್ಲೋರಿನ್ ಹಾಕಿರೋ ಈ ಸ್ವಿಮ್ಮಿಂಗ್ ಪೂಲ್ ನೀರಲ್ಲಿ ಏನ್ ಜನ ಇಷ್ಟು ಇಷ್ಟಪಡ್ತೀಯಾರೆ ಅಂತೀಯ ಪಾನಿನ? ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಒಂದ್ ಪ್ಲೇಟ್ ತಿನ್ನೋರು ಎರಡು ಪ್ಲೇಟ್ ತಿನ್ಕೊಂಡು ಹೋಗ್ತಾರೆ. ಕೇಳು ಆ ಯಮ್ಮನ್ನ, ತಿಂದೊಳೆ ಸಖತ್ತಾಗಿದೆ ಅಂತಿದ್ದಾರೆ. ಅದಕ್ಕೆ ಪಾನಿ ಒಳ್ಳೆ ರುಚಿ ಆಗ್ತಾ ಇದೆ. ಸ್ವಿಮ್ಮಿಂಗ್ ಪೂಲ್ ನೀರ್ ತೆಗೆದ್ಬಿಟ್ಟು ಪಾನಿ ಮಾಡಿಟ್ಬಿಡೆ, ನನ್ನ ಮಾತು ಕೇಳು ನೀನು.
ಸರಿ ಕಣ್ರಿ, ಆಯ್ತು, ನೀವ್ ಹೇಳ್ದಂಗೆ ಮಾಡ್ತೀನಿ. ಅಯ್ಯೋ ದೇವ್ರೇ, ಈ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ನಾನೇ ಸುಸ್ಸು ಬಿಟ್ಟಿದ್ದೆ. ಅದೇ ನೀರ್ ತೆಗೆದ್ಬಿಟ್ಟು ಪಾನಿ ಮಾಡಿದಾನ ಇವಯ್ಯ.
ಅಯ್ಯೋ ದೇವ್ರೇ ಭಗವಂತ, ಅಯ್ಯೋ ನಿನ್ನ ಬಾಯಿಗೆ ಮಣ್ಣಾಕ, ನಿನ್ನ ಬಾಯಿಗೆ ಒಂದಷ್ಟು ಸ್ವಿಮ್ಮಿಂಗ್ ಪೂಲ್ ನೀರ್ ಸುರಿಯ. ನಿನಗೇನ್ ಬಂದೈತಯ್ಯ ಹೊತ್ತು? ಹೋಗಿ ಹೋಗಿ ಪಾನಿಪುರಿ ನೀರನ್ನ ಸ್ವಿಮ್ಮಿಂಗ್ ಪೂಲ್ ವಾಟರ್ ಅಲ್ಲಿ ಮಾಡಿದ್ಯಲ್ಲ. ಅಯ್ಯೋ ದೇವ್ರೇ, ನಮ್ಮ ಹೊಟ್ಟೆ ಏನಾಗ್ಬೇಡ ಇವತ್ತು. ಈ ಹಾಳಾದ ನೀರಲ್ಲೇ ಪಾನಿ ಮಾಡಿ ಮಾಡಿದ್ರಲ್ಲೇ ನಾವು ತಿಂದ್ಬಿಟ್ವಿ. ನಮ್ ಗತಿ ಏನಾಗುತ್ತಪ್ಪ ಇವತ್ತು?
ಅಜ್ಜಿ, ಇವತ್ತು ನಾವೆಲ್ಲ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕು ಅನ್ಸುತ್ತೆ.
<laughs> ಅಕ್ಕವ್ರೆ, ನಾನ್ ತಮಾಷೆ ಮಾಡಿದ್ದು ಸೀರಿಯಸ್ ಆಗಿ ತಗೋಬಿಟ್ರ. ಇದು ಅಕ್ವಾಗಾರ್ಡ್ ವಾಟರ್, ಏನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಮನೆಗೆ ಹೋಗಿ. ಹಾಸ್ಪಿಟ್ಲಿಗೂ ಹೋಗ್ಬಿಡಿ, ಎಲ್ಗೂ ಹೋಗ್ಬಿಡಿ, ಏನೂ ಆಗಲ್ಲ. <laughs> ಅಯ್ಯ, ನಿನ್ನ ಬಾಯಿಗೆ ಮಣ್ಣಾಕ, ನೀನ್ ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ವಿ. ಸ್ವಿಮ್ಮಿಂಗ್ ಪೂಲ್ ವಾಟರ್ ಹಾಕ್ಬಿಟ್ಟು ಮಾಡೋದು ಪಾನಿ ಅಂತ ನಮ್ಗೆಲ್ಲ ಗೊತ್ತಾಯ್ತು. ಮಕ್ಳ, ಅಟ್ಯಾಕ್ ಮಾಡ್ರ ಇವನನ್ನ, ಸರಿಯಾಗಿ ಚಚ್ಚಿ ಪೊಲೀಸರಿಗೆ ಕೊಟ್ಟು ಬರೋಣ ನಡೀರಿ ಇವನನ್ನ. ಅಯ್ಯೋ ದೇವ್ರೆ, ಇಲ್ಲೇ ಇದ್ರೆ ಕತೆ ಕೆಡ್ತು. ಇವಾಗ್ಲೇ ಗಾಡಿ ತಗೊಂಡು ಇಲ್ಲಿಂದ ಓಡೋಗ್ಬಿಡ್ತೀನಿ. ಯಾ ಯಾ ಯಾ, ನಿನ್ನ ಬಾಯಿಗೆ ಮಣ್ಣಾಕ, ನಿನಗೇನ್ ಬಂದೈತಯ್ಯ ಒತ್ತು? ಓಡಾಕ್ತೀಯ ನಿನ್ನ ಬಾಯಿಗಲಯ್ಯ. ಅಯ್ಯೋ ಮಾರ್ರೆ, ಈ ವಾಟರ್ ಪಾರ್ಕು ಸ್ವಿಮ್ಮಿಂಗ್ ಪೂಲ್ ಪಕ್ಕ ಇರ ಪಾನಿಪುರಿ ಅಂಗಡಿಲಿ ಮಾತ್ರ ಪಾನಿಪುರಿ ತಗೊಂಡ್ ತಿನ್ಬೇಡಿ ಮರ್ರೆ. ಹೆಂಗ್ ಹೆಂಗಿರುತ್ತೆ ಕತೆ ಅಂತ ಯಾರಿಗ್ ಗೊತ್ತು? ನೀರೆಲ್ಲೂ ಸಿಕ್ತಿಲ್ಲ ಅಂತ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನೀರ್ ತೆಗ್ದು ಪಾನಿ ಮಾಡಿದ್ರು ಮಾಡ್ಬಿಡ್ತಾರೆ. ಹುಷಾರಾಗಿರ್ಬೇಕು ಆಯ್ತಾ? ನೋಡಿದ್ರಲ್ಲ ಇವತ್ ನಮ್ ಕತೆ ಹೆಂಗಾಯ್ತು ಅಂತ. ಯಾಕೋ ಇವತ್ ನಾವು ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೇಕು ಅನ್ಸುತ್ತೆ. ಏನ್ ಕತೆನೋ ಏನೋ ನಾಳೆ ಗೊತ್ತಿಲ್ಲ. ಈ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನಮ್ ಗಿರೀಶ ಬೇರೆ ಸುಸ್ಸು ಮಾಡಿದ್ದ ಗೊತ್ತಲ್ಲ ಹಳೆ ವಿಡಿಯೋದಲ್ಲಿ. ಸರಿ ಹಂಗಾರೆ ಈ ವಾಟರ್ ಪಾರ್ಕು ಸಾಕು. ಈ ವಾಟರ್ ಪಾರ್ಕು ಸ್ವಿಮ್ಮಿಂಗ್ ಪೂಲ್ ಪಕ್ಕ ಇರೋ ಪಾನಿಪುರಿ ಗಾಡಿನೂ ಸಾಕು. ಉವ್ವೆ, ವಾಂತಿ ಬಂದಂಗೆ ಆಯ್ತೈತ್ ನೆನೆಸ್ಕೊಂಡ್ರೆ. ಹಂಗಾರೆ ನಾವು ಮನೆ ಕಡೆಗೆ ಹೋಗಿ ಬರ್ತೀವಿ ಆಯ್ತಾ? ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಚುಪ್ಪಿಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಕ್ಕೆ ಅಲ್ಲಿ ಕಾಣ್ತಿರೋ red colour button subscribe button ಒತ್ತಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you.